ಎಲ್ರಿಗೂ ನಮಸ್ಕಾರ. mfarming ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇದೇನು ನೋಡ್ತಾ ಇದ್ದೀರಾ, ನಾವು ಇವತ್ತು ತಾವರಗೆರೆಯಲ್ಲಿದ್ದೇವೆ. ಈ ತಾವರಗೆರೆಯಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆ ಇದೆ. ಹಾಗಾಗಿ ಇಲ್ಲಿ ರೈತರು ತುಂಬ ಅಂದರೆ ತುಂಬ ಎತ್ತುಗಳನ್ನೇ ತಗೊಂಡು ಬಂದಿದ್ದಾರೆ. ನೋಡ್ತಾ ಇದ್ದೀರಾ, ಈ ರೈತರನ್ನ ಮಾತಾಡಿಸ್ತಾ ಹೋಗೋಣ. ಈ ತಾವರಗೆರೆ ಎಲ್ಲಿ ಬರ್ತಪ್ಪ ಅಂತಂತಂದರೆ ತಾಲೂಕು ಕುಷ್ಟಗಿ, ಜಿಲ್ಲಾ ಬಂದು ಕೊಪ್ಪಳ ಬರುತ್ತೆ. ತುಂಬ ಚೆನ್ನಾಗಿ ನಡೀತೆ ಜಾತ್ರೆ ಮಾತ್ರ. ನೋಡಿ, ಇಲ್ಲಿ ಕಲ್ಲಿನ ಪಂದ್ಯ ಅದು ಎಲ್ಲ ಇತ್ತು. ನಿನ್ನೆ ಕಲ್ಲಿನ ಪಂದ್ಯ ಆಯಿತು, ಇವತ್ತು ಜಾತ್ರೆ ಆಗಿದೆ. ಬನ್ನಿ ವೀಕ್ಷಕರೇ, ರೈತರನ್ನ ಮಾತಾಡಿಸ್ತಾ ಹೋಗೋಣ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ವೀಕ್ಷಕರೇ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನ ಹೆಸರಪ್ಪ?
ಸುದೀಪ್ ಅಣ್ಣ.
ಸುದೀಪ. ಯಾವ ಊರಾರ?
ಕನ್ನಡ.
ಇಲ್ಲಿ ಬಂದು ಎಷ್ಟು ದಿನ ಆತ?
ಇವತ್ತು ಮುಂಜಾನೆ ಬಂದವ.
ಇವತ್ತು ಬೆಳಗ್ಗೆ ಬಂದಿರಿ.
ಹ್ಞೂ.
ನಿಮ್ಮ ಎತ್ತ?
ನಮ್ಮ ಅಣ್ಣ.
ಯಾ ರೇಟ್ ಕೇಳ್ಯಾರ ಯಾರ?
ರೇಟ್ ಕೇಳ್ಯಾರ, ಇದು ಒಂದೇ ಕೇಳ್ಯಾರ ಅಣ್ಣ.
ಅದು ಒಂದೇ ಕೇಳ್ಯಾರ?
ಇದು ಒಂದು ಅಣ್ಣ ಕೊಡೋದ, ಅದು ಕೊಡೋದಿಲ್ಲ ಅಣ್ಣ.
ಅದು ಒಂದ್ ಎಷ್ಟು ಕೇಳ್ಯಾರ?
ಇದು 30 ಕೇಳ್ಯಾರ ಅಣ್ಣ.
30 ಕೇಳ್ಯಾರ. ಎರಡು ಸೇರ್ ಕೇಳಿಲ್ಲ?
ಇಲ್ಲ ಅಣ್ಣ, ಅದು ಕೊಡೋದಿಲ್ಲ ಅಣ್ಣ ಅದು.
ಇದು ಕೊಡೋದಲ್ಲ. ಅಂದಾಜು ಅದು ಎಷ್ಟು ಬಂದ್ರೆ ಬಿಡ್ತೀರಿ?
ಏನಣ್ಣ? ಇದು ಒಂದು 40 ಬಂದ್ರೆ ಬಿಡ್ತೀವಿ ಅಣ್ಣ.
ಅದು ಅಂದಾಜು ಎಷ್ಟು? ನಿಮ್ ರೇಟ್ ಎಷ್ಟೈತೆ?
ನಮ್ದು 40 ಬಿಡ್ತೀವಿ ಅಣ್ಣ.
40. ಎಷ್ಟು ಅಲ್ಲಿ ಬಾಯಿ ಬಿಡೈತೆ?
ಹ್ಞೂ ಅಣ್ಣ.
ನಿಮ್ ನಂಬರ್ ಹೇಳಪ್ಪ.
91 ಅಣ್ಣ.
ಹಾ.
48.
ಹಾ.
41 56 74.
Thanks. ಮಾತ್ರ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ದೇವಪುರ.
ದೇವಪ್ಪ. ಯಾವ ಊರ ರೀ?
ಮನ್ನಾಪುರ.
ಮನ್ನಾಪುರ. ಈ ವ್ಯಾಪಾರ ಮಾಡ್ತೀರೇನ್ರಿ ನೀವು?
ವ್ಯಾಪಾರ ಮಾಡ್ತಾರ.
ಎಷ್ಟ್ ಐತೆ ಅಂದ್ರಿ ಎತ್ತ?
ಆ ಮೂರ್ ಜೊತೆ ರೀ.
ಮೂರ್ ಜೊತೆ ಅದಾವ. ಇದು ರೇಟ್ ಕೇಳ್ಯಾರ ಯಾರ?
ಇವ್ನ್ ಕೇಳ್ಯಾರ.
ಎಷ್ಟು ಕೇಳ್ಯಾರ?
1.40ರ ತನಕ ಕೇಳ್ತಾರ.
1.40ರ ತನಕ ಕೇಳ್ಯಾರ. ನಿಮ್ ರೇಟ್ ಎಷ್ಟೈತ್ರಿ?
ನಾವು 55 ಆರು ಕೊಟ್ಟು.
55 ಆದ್ರೆ ಬಿಡ್ತೀರಿ. ಇವು ಅಣ್ಣ?
ಅವು ಒಂದು ನಾವು 35 ಹೇಳಿವ್ರಿ.
1.35 ಹೇಳಿರಿ. ಇವು ಎಷ್ಟು ವರ್ಷ ಅಲ್ಲಿ ಅದಾವಣ್ಣ?
ಆರಲ್ಲಿ ಅದಾವ್ರಿ ಅವು.
ಆರಲ್ಲಿ. ಇವು ಅಣ್ಣ?
ಇವು ಕಡೆಯಲ್ಲಿ ಮಾಡ್ಯಾವ್ರಿ.
ಇನ್ನೊಂದ್ ಜೋಡಿ ಐತೆ ಅಣ್ಣ ನಿಮ್ದು?
ಅಲ್ಲಿ ಐತಿ.
ಇದಣ್ಣ.
ಹ್ಞೂ.
ಅಂದ್ರೆ ಸುತ್ತಮುತ್ತ ಎಲ್ಲ ಸಂತಿ ಹೋಗಿರಿ ಅಣ್ಣ ನೀವು?
ಹಾ, ಎಲ್ಲ ಹೋಗ್ತೇವ್.
ಎಲ್ಲ ಅಂದ್ರೆ ರೈತರ ಹತ್ರ ಗಳೆ ಯಾವ ಎಲ್ಲ ನೋಡೇ ತರ್ತೀರಿ?
ಹಾ, ಎಲ್ಲ ಗಳೆ ಖಾತ್ರಿ ಅದ್ರ ಇರ್ತಾವ್ರಿ.
ಖಾತ್ರಿ ಎತ್ತ ತಗೊಂಬಂದ ರೈತರು ಕೊಡ್ತೀರಿ?
ಹಾ, ರೈತರು ಕೊಡ್ತಾರೆ.
ನೀವು ವ್ಯಾಪಾರ ಮಾಡಕತ್ತಿ ಎಷ್ಟು ದಿವಸ ಆತಣ್ಣ?
ಒಂದ್ 10 ವರ್ಷ ಆತ್.
10 ವರ್ಷ ಮಾಡಕತ್ತೀರಿ. ಇಲ್ಲಿ ಸಂತಿ ಬಂದ ನಿನ್ನೆ ಬಂದ್ರ ಇವತ್ತು ಬಂದ್ರಿ?
ನಿನ್ನೆ ಬಂದೇವ್ರಿ.
ನಿನ್ನೆ ಬಂದಿರಿ. Thanks ಅಣ್ಣ.
ನಂಬರ್.
ಏ, ಹೇಳಪ್, ನೀ ಹೇಳ ನಂಬರ್ ಇದ್ರೆ ಹೇಳ.
91 48 71 51 12.
ಹಾ. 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 ಹೆಂಗ್ ಆಡ್ಬೇಕಂತ ಆಸೆ ಇಲ್ಲ.
ನಿಮ್ಮ ಹೆಸರಣ್ಣ?
ಚಿತ್ರಪ್ಪ.
ಯಾವ ಅಣ್ಣ?
ರಾಂಪುರ.
ಇಲ್ಲಿ ಜಾತ್ರೆ ಬಂದು ಎಷ್ಟು ಅಣ್ಣ?
ಇವತ್ತು.
ಇವತ್ತು ಹಿಡ್ಕೊಂಡ್ ಬಂದಿರಿ. ಯಾರು ಕೇಳ್ಯಾರಣ್ಣ ಕರ?
ಕೇಳ್ಯಾರ.
ಎಷ್ಟು ಕೇಳ್ಯಾರಣ್ಣ?
90 ಕೇಳ್ಯಾರ.
ಎಷ್ಟು ಕಣ?
90.
90ಕ್ಕೆ. ನೀವ್ ಎಷ್ಟು ಹೇಳಿರಿ ಅಣ್ಣ?
ಏನ?
ನೀವ್ ಎಷ್ಟು ಹೇಳಿರಿ?
1.15.
1.15 ಹೇಳಿರಿ. ಎಷ್ಟೆಷ್ಟು ಅಲ್ಲಿ ಅದಾವಣ್ಣ?
ಎರಡು ಅಡಿಯಲ್ಲಿ.
ಎಷ್ಟಣ್ಣ?
ಎರಡು.
ಎರಡಲ್ಲಿ ಅದಾವ. ಎರಡು ಎರಡಲ್ಲಿ ಅದಾವ. ನಿಮ್ ಫೋನ್ ನಂಬರ್ ಹೇಳ್ತೀರಾ ಅಣ್ಣ? ಹಾ, ಹೇಳ ಅಣ್ಣ.
22 ಅಣ್ಣ.
ಹಾ ಅಣ್ಣ.
17 39 60 81.
Thanks ಅಣ್ಣ. ಆ ಥರ ರೈತರು ಯಾರು ಇದ್ರೆ ಹಚ್ತಾರಣ್ಣ. ಈ ಕಡೆ ಎಲ್ಲ ಕರ ನೋಡಲ್ಲ. ಚಲೋ ಅದಾವಲ್ಲ ಇವತ್ತು?
ಐತಿಲ್ಲ ಇದು.
ನಿಮ್ಮ ಹೆಸರಣ್ಣ?
ಅನ್ಮೇಶ್.
ಯಾವ ಊರಣ್ಣ?
ಇದೇ ಊರು.
ಎತ್ ನಿಮ್ಮ ಅಣ್ಣ?
ನಮ್ಮ ಅಣ್ಣ.
ಎತ್ತಂದ ಎಷ್ಟ್ ದಿನ ಆತ ನಿಮ್ಮ ಹತ್ರ ಅಣ್ಣ?
ನಮ್ ತಕ್ ತಗೊಂಬಂದು ಈಗಾಗಲೇ 1.5 ವರ್ಷ ಆತಣ್ಣ.
ಏನ್ ವ್ಯಾಪಾರ ಮಾಡ್ತೀರ ಅಣ್ಣ ಏನ?
ಇಲ್ಲ ಅಣ್ಣ, ದುಡ್ಕಂತೇನ.
ರೈತರ?
ರೈತರು.
ನೀವು ಯಾವ ಜಾತಿ ಅಣ್ಣ ಎತ್ತ?
ಹಳ್ಳಿಕಾರ ಜ ಹಳ್ಳಿಕಾರ.
ಎಷ್ಟು ಹೇಳಿರಿ ಅಣ್ಣ ರೇಟ್?
ಇದು 1.80 ಕೇಳಿರಣ್ಣ.
1.80 ಹೇಳಿ. ಯಾರು ಕೇಳ್ಯಾರ ಅಣ್ಣ?
ಕೇಳ್ಯಾರ ಅಣ್ಣ, ನಾವು ಕೊಟ್ಟಿಲ್ಲ.
ಎಷ್ಟು ಕೇಳ್ಯಾರ ಅಣ್ಣ?
1.50 ರೂಪಾಯಿ ಕೇಳ್ಯಾರ.
1.50 ತನಕ ಕೇಳ್ಯಾರ. ಎಷ್ಟೆಷ್ಟು ಅಲ್ಲಿ ಅದಾವ ನೀವು?
ಇದು ಆರಲ್ಲಿ ಐತೆ ಅದು. ಇನ್ನು ಇದು ಆರಲ್ಲಿ, ಇನ್ನು ಮೊನ್ನೆ ನಾಲ್ಕಲ್ಲಿ ಇದು ಮಾಡಿ ಬಾಯಲ್ಲಿ.
ನಿಮ್ದು ಫೋನ್ ನಂಬರ್ ಏನ್ರ ಐತೆ ಅಣ್ಣ?
ಆಯ್ತಣ್ಣ.
ಹೇಳಣ್ಣ.
9632030569.
Thanks ಅಣ್ಣ. ಆಗ್ಲೇ ಒಂದು.
ಓ, ಎರಡು ಎರಡಲ್ಲ. ಸಮಯ ಇಲ್ಲ ಒಂದ್ ದೇಗ್ರತೆ ದೇಶದ ಕೇಳ ನೋಡ್ರಿ ಅಪ್ಪ, ಯೂಟ್ಯೂಬ್ನಾಗ ಹೋಗ.
ಅಣ್ಣ, ನಿಮ್ಮ ಹೆಸರು?
ಮಾರುತ್ತೀರಿ.
ಮಾರುತಿ. ನಿಮ್ಮ ಅಣ್ಣದ ಎತ್ತ?
ನಮ್ಮ ಅಣ್ಣ, ನಮ್ಮ.
ಏನ್ ವ್ಯಾಪಾರ ಮಾಡ್ತೀರ ಅಣ್ಣ ಏನ್?
ಇಲ್ಲ ಅಣ್ಣ, ಮನೆವು.
ಮನೆವ. ನಿಮ್ಮ ಹತ್ರ ಎಷ್ಟ್ ದಿನ ಅದಾವ ನೀವು?
ಈ 2 ವರ್ಷ ಆತ.
2 ವರ್ಷ ಆಯ್ತು. ಎಷ್ಟೆಷ್ಟು ಅಲ್ಲಿ ಅದಾವಣ್ಣ ಎತ್ತು?
ಸಣ್ಣದ 50 ತಂದಿವಿ.
ಅಲ್ಲ ಅಣ್ಣ, ಈಗ ಎಷ್ಟು ಅಲ್ಲಿ ಅದಾವಣ್ಣ? ಎರಡು?
ಎರಡು ಎರಡಲ್ಲ.
ಎರಡು ಎರಡು ಅಲ್ಲ ಅದಾವ. ಎಷ್ಟು ಹೇಳಿರ ನೀವು
1.20.
1.20 ಹೇಳಿ. ಕೇಳ್ಯಾರಣ್ಣ ಯಾರ?
ಕೇಳ್ತಾರಣ್ಣ.
ಎಷ್ಟು ಕೇಳ್ಯಾರ ಅಣ್ಣ?
86, 88 ಕೇಳತ್ತಾರ.
ಅಂದಾಜ್ ಬಿಡೋದಣ್ಣ?
95 ಆದ್ರೆ ಬಿಡ್ತಾನೆ.
95 ಆರು ಬಿಡ್ತಾರೆ. ಚಲೋ ಅದಾವಣ್ಣ ಕರ. ನಿಮ್ ನಂಬರ್ ಏನ್ರ ಐತೆ ಅಣ್ಣ?
9591947095. ಎಲ್ಲ ಅದ್ರ ಕಟ್ಟಿ ಆಗ್ತಾರೆ.
Thanks ಅಣ್ಣ.
ಯಾವ್ದು?
ಬಿಟ್ರೆ.
ಅಲ್ಲ, ಹಂಗೆ ಅದು ಮೈ ತೊಳ್ದು ಎಲ್ಲ ಕ್ಲೀನ್. ಅಣ್ಣ, ಎತ್ತ ನಿಮ್ಮ ಅಣ್ಣ? ನೀ ಬಾ ಅಣ್ಣ, ಒಂದೆರಡು ಮಾತಾಡ. ಯೂಟ್ಯೂಬ್ನಾಗ ಬಿಡ್ತೀವಿ ಅಣ್ಣ. ಹಿಡ್ಕ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ಹನುಮಂತ.
ಯಾವ ಊರು ಅಣ್ಣ?
ಇಲ್ಲಿ ಕನ್ನಡ ಚಿನ್ಮಂತ.
ರೈತರಣ್ಣ, ವ್ಯಾಪಾರ ಮಾಡ್ತೀರಾ?
ರೈತರು.
ರೈತರ. ಎಷ್ಟು ಹೇಳಿದೆ ಅಣ್ಣ ಎತ್ತ?
ಇವು 1.22.
1.27. ಕೇಳ್ಯಾರ ಅಣ್ಣ ಯಾರ?
ಕೇಳ್ಯಾರ.
ಎಷ್ಟು ಕೇಳ್ಯಾರ ಅಣ್ಣ?
90 ಆಗ್ತದೆ ಕೇಳ್ಯಾರ.
ಅಂದಾಜು ಬಿಡೋದಣ್ಣ?
ಬಿಡೋದು ಒಂದ್ರ ಮೇಲೆನ.
ಒಂದ್ರ ಮೇಲೆ ಅಣ್ಣ. ನಿಮ್ ನಂಬರ್ ಐತಣ್ಣ, ಹೇಳಣ್ಣ.
ನಂಬರ್ 9535520037.
Thanks ಅಣ್ಣ.
ಎಲ್ಲದಾರ ಕೊಡ್ತೀನಿ ಇಲ್ಲಿ. ಎಲ್ಲದ ಈಗ?
ನಿಮ್ಮ ಹೆಸರಣ್ಣ?
ಬಾಲಂಗೋಡ ಅಂತ.
ಬಾಲಂಗೋಡ. ಯಾವ ಊರಣ್ಣ?
ಕನ್ನಡ.
ಕನ್ನಡ.
ಅವ್ರ.
ಎಷ್ಟು ಹೇಳಿರಿ ಅಣ್ಣ ಎತ್ತ?
1.57 ನೋಡ್ರಿ.
1.50 ಹೇಳಿರಿ. ಯಾರು ಕೇಳ್ಯಾರ ಅಣ್ಣ?
ಕೇಳ್ಯಾರಣ್ಣ, 1.30, 35 ತನಕ ಕೇಳ್ಯಾರ, ಕೊಟ್ಟಿಲ್ಲ.
ಅಂದಾಜು ಬಿಡೋದಣ್ಣ ಲಾಸ್ಟ್?
40 ಹಿಂಗ ಯಾರು ಬಿಡ್ತೀನಿ.
ಎಷ್ಟಲ್ಲಿ ಅದಾವ ನೀವು?
ಇದು ಆರಲ್ಲಿ, ಅದು ನಾಲ್ಕಲ್ಲಿ ಐತೆ.
ಇದು ನಾಲ್ಕಲ್ಲಿ ಐತೆ ಅಣ್ಣ, ಇದು ಆರಲ್ಲಿ ಐತೆ.
ಆರಲ್ಲಿ.
ನಿಮ್ ನಂಬರ್ ಏನ್ರ ಐತೆ, ಫೋನ್ ನಂಬರ್?
ನಂಬರ್ ಐತೆ ಅಣ್ಣ.
ಹೇಳ ಐತೆ.
96 86 91 79 15.
ಏ, ವ್ಯಾಪಾರ ಮಾಡ್ತೀರ ಅಣ್ಣ?
ಎಲ್ರಿ, ಊರ್ ಮನೆಯವ್ರ ನಾವು.
ಊರ್ ಮನೆ.
ಹಾ, ರೈತ.
Thanks ಅಣ್ಣ.
ಮೇಡಮ್.
ಹಾ, ಅಷ್ಟು ಹಿಡ್ಕಣ ಸ್ವಲ್ಪ ಇದಾಗ್ತಾರೆ ಅಣ್ಣ, ಹೆಚ್ಚಿನ ಬಾಗಲ. ಹಾ ಯಜಮಾನ್ರಿ, ನಿಮ್ಮ ಹೆಸರು?
ಶರಣಪ್ಪ.
ಶರಣಪ್ಪ. ಯಾವ ಊರ್ರಿ?
ನಂದಾಪುರ.
ನಂದಾಪುರ. ಎಷ್ಟು ಹೇಳಿರಿ ರೇಟ್ ಇವನ್ನ?
85 ಹೇಳಿ.
85 ಹೇಳಿ. ಕೇಳ್ಯಾರ ಯಾರ?
ಹಾ, ಕೇಳ್ಯಾರ.
ಎಷ್ಟು ಕೇಳ್ಯಾರಿ?
75 ಕೇಳ್ಯಾರ.
75 ಕೇಳ್ಯಾರ. ಅಂದಾಜು ಬಿಡೋದ್ರಿ?
ಬಿಡೋದ 80ರೊಳಗೆ 2,000 ಕಮ್ಮಿ ಆರ್ ಬಿಟ್ಟು.
ಒಂದ್ 2-3 ಸಾವಿರ ಹೆಚ್ಚು ಬಿಡ್ತೀರಿ. ಎಷ್ಟೆಷ್ಟಲ್ಲಿ ಅದಾವ್ರಿ ಇವು?
ಎರಡು ಆರಲ್ಲಿ ಇದಾವ.
ಎರಡು ಆರಲ್ಲಿ ಅದಾವ. ಗಳವೆಲ್ಲ ರೂಢ ಅದಾವ.
ಏ, ಬೆಕ್ಕದ ಹೊಡಿ ಅವರೇ. ಬೆಕ್ಕದ ಹೊಡಿ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಕನಕಪ್ಪಣ.
ಯಾವ ಊರಣ್ಣ?
ಜುಲ್ಕುಂಟೆ ಅಣ್ಣ.
ಜುಲ್ಕುಂಟಿ.
ಹ್ಞೂ.
ನಿಮ್ಮ ಎತ್ತ?
ನಮ್ಮ ಅಣ್ಣ.
ಎಷ್ಟು ಹೇಳಿರಿ ಅಣ್ಣ?
ಒಂದು ಹತ್ತು ಹೇಳಿ ಅಣ್ಣ.
ಕೇಳ್ಯಾರಣ್ಣ ಯಾರ?
ಕೇಳಣ್ಣ.
ಎಷ್ಟು ಕೇಳ್ಯಾರ?
80 ಕೇಳಣ್ಣ.
80 ಕೇಳ್ಯಾರ.
ಹ್ಞೂ.
ಅಂದಾಜು ಬಿಡೋದಣ್ಣ?
ಅಂದ್ರೆ 96 ಬಿಡ್ತೀವಿ ಅಣ್ಣ.
ಎಷ್ಟಲ್ಲಿ ಅದಾವಣ್ಣ ಎತ್ತುವು?
ಒಂದ್ ನಾಲ್ಕಲ್ಲಿ ಐತೆ, ಒಂದ್ ಆರಲ್ಲಿ ಐತೆ ಅಣ್ಣ.
ಗಳೆಲ್ಲ ರೂಢ ಅದಾವ?
ಹಾಂ, ರೋಡ್ ಅದ ಬೆಳಕಲ್ಲ.
ನಿಮ್ದೇನ್ ನಂಬರ್ ಏನ್ರ ಐತೆ ಅಣ್ಣ?
ನಂಬರ್ ಐತೆ ಅಣ್ಣ.
ಹೇಳಣ್ಣ.
66 34 76 29 50.
ಈ ಸಂತಿಗೆ ಬೆಳಗ್ಗೆ ಬಂದಿರಿ ಅಣ್ಣ?
ಹ್ಞೂ, ಬೆಳಗ್ಗೆ ಬಂದಿವಿ.
Thanks ಅಣ್ಣ.
Thanks.
ಇದರ ಬಗ್ಗೆ ಇರ್ಲಿ ಬಾ ನೋಡೋಣ. ತಡಿ. ಅಬ್ಬಿ ಎತ್ತು ನಿಮ್ಮ ಯಾರು ಹಿರಿಯರು ಯಾರಿಲ್ಲ? ಹೌದಾ? ಇಲ್ಲಿ ಒಂದೆರಡು ಮಾತಾಡಿ ಹಿಡ್ಕ. ಏ, ಗುತ್ತಿಗೆ ಇಲ್ಲ ಗುದ್ದಲಲ್ಲ.
ಬುಧ.
ನಿನ್ನ ಹೆಸರಪ್ಪ?
ಮಾರುತಿ.
ಮಾರುತಿ. ಯಾವ ಊರ?
ಇದ್ಲಾಪುರ.
ಇಟ್ಲಾಪುರ.
ಇದ್ಲಾಪುರ.
ಇಟ್ಲಾಪುರ. ಎಷ್ಟು ಹೇಳಿರಿ ರೇಟ್ ಇವನ್ನ?
1.25.
1.25 ಹೇಳಿರಿ. ಎಷ್ಟು ಕಾರ್ ಬಿಡ್ತೀರಿ?
ಒಂದು 90ಕ್ಕ.
90 ಕಾರ್ ಬಿಡ್ತೀರಿ. ಗಳೆವೆಲ್ಲ ರೂಢಿ ಮಾಡ್ರಿ.
ಹ್ಮ್.
ಈ ಸಂತೆ ಇಲ್ಲ ಜಾತ್ರೆಗೆ ಯಾವಾಗ ಬಂದ್ರಿ?
ಇವತ್ತು.
ಇವತ್ ಬೆಳಗ್ಗೆ ಬಂದ್ರಿ.
ಹ್ಮ್.
ನಿಮ್ಮ ಹತ್ರ ಎಷ್ಟು ದಿನ ಇದ್ವು?
ಒಂದ್ ವರ್ಷ ಇದ್ದು.
ಒಂದ್ ವರ್ಷ ಆತ. ನಿಂದ ಫೋನ್ ನಂಬರ್ ಏನ್ರ ಐತೆನ?
ಹ್ಮ್.
ಹೇಳ.
77 60 64 35 46.
Thanks ಅಕ್ಕ. ಎಷ್ಟೆಷ್ಟು ಅಲ್ಲಿ ಅದಾವ?
ಇದು ಎರಡಲ್ಲ, ನಾಲ್ಕಲ್ಲ.
ಇದು ಎರಡಲ್ಲಿ ಐತಾ ಇದು?
ನಾಲ್ಕಲ್ಲ.
ಹಾ. ನಮಸ್ಕಾರ.
ನಮಸ್ಕಾರ, ಹೇಳು.
ನಿಮ್ಮ ಹೆಸರಣ್ಣ?
ಅನ್ವೇಷ್.
ಯಾವ ಊರಣ್ಣ?
ಜುಲ್ಕುಂಟಿ.
ಜುಲ್ಕುಂಟಿ.
ಹ್ಮ್.
ಎಷ್ಟು ಹೇಳಿರಣ್ಣ ಎತ್ತುನ?
ಈ ಒಂದು 10.
ಒಂದ್ ಹತ್ತೆ. ಯಾರು ಕೇಳ್ಯಾರಣ್ಣ?
ಕೇಳೋಣ, ಒಂದು 8,000 ತನಕ ಕೇಳ.
ಅಂದಾಜ್ ಎಷ್ಟು ಬಂದ್ರೆ ಬಿಡ್ತೀರಿ ಅಣ್ಣ?
ನಾವು ಒಂದು 10 ಆದ್ರೆ ಬಿಡ್ಬೇಕಂತ ನಾವು ಬಿಟ್ಟು ಇಟ್ಕೊಂಡ್ವಿ.
ಎಲ್ಲ ಗಳೆವೆಲ್ಲ ರೂಢಿ ಅದಾವ ನೀವು?
ಎಲ್ಲ ಬಂಡಿಗೆ.
ಎಷ್ಟೆಷ್ಟು ಅಲ್ಲಿ ಅದಾವಣ್ಣ?
ಇದು ಒಂದು ಆರಲ್ಲಿ ಐತಿ, ಅದು ಬಾಗಿಡ್ ಐತಿ.
ಇದು ಬಾಯಿಗುಡಿ ಅಣ್ಣ ಅಲ್ಲೇ, ಇದು ಆರಲ್ಲಿ ಐತೆ.
ಹಾ. ಹಾ ರೀ.
ಈ ಜಾತ್ರೆಗೆ ಬಂದ್ ನಿನ್ನೆ ಬಂದ್ರೆ ಇವತ್ತು ಬಂದ್ರಿ ಅಣ್ಣ?
ನಿನ್ನೆ ಬಂದಿರಿ.
ನಿನ್ನೆ ಬಂದ್ರಿ.
ಹಾ, ನಿನ್ನೆ.
ನಿಮ್ಮದೇ ಫೋನ್ ನಂಬರ್ ಏನಾರ ಐತೆ ಅಣ್ಣ?
ಆಯ್ತು.
ಹೇಳಣ್ಣ ಈ ಸಲ.
9972830031.
Thanks ಅಣ್ಣ.
ನಿಮ್ಮ ಹೆಸರಣ್ಣ?
ಶಂಕರಪ್ಪ.
ಶಂಕರಪ್ಪ. ಯಾವ ಊರಣ್ಣ?
ಅವ್ರಿಗೆ ಮಾರ್ನಾಳ.
ನಾರ್ನಾಳ. ಕರ ನಿಮ್ಮ ಅಣ್ಣ?
ಹಾ, ನಮ್ಮ.
ಮನೆ ಹುಟ್ಟಿದವಣ? ಮನೆ ಹುಟ್ಟಿದ ಆಕಳದವಣ ನೀವು? ಎಷ್ಟು ಹೇಳಿರ ನೀವು ಕರ?
75.
75 ಹೇಳಿರಿ. ಯಾರು ಕೇಳ್ಯಾರಣ್ಣ?
53 ಕೇಳಕತ್ರ, ಕೊಟ್ಟಿಲ್ಲ.
53 ಕೇಳ್ಯಾರ, ಬಿಟ್ಟಿಲ್ಲ. ಎಷ್ಟೆಷ್ಟು ಅಲ್ಲಿ ಅದಾವಣ್ಣ?
ಇದು ನಾಲ್ಕಲ್ಲಿ ಐತೆ, ಅದು ಎರಡಲ್ಲಿ.
ಇದು ನಾಲ್ಕಲ್ಲಿ ಐತೆ ಅಣ್ಣ, ಇದು ಎರಡಲ್ಲಿ ಐತೆ ಅಣ್ಣ. ಅಂದ್ರೆ ಇದು ಯಾವ ತರ ಅಣ್ಣ, ಬಾಳ ಸಣ್ಣ ಐತಲ್ಲ?
ಜವರಿ ಹಾಕೋದು.
ಜವಾರಿ ಆಕಳದವ. ನಿಮ್ ಫೋನ್ ನಂಬರ್ ಏನಾರ ಐತೆ ಅಣ್ಣ? ಫೋನ್ ಇಲ್ಲ. ಅಣ್ಣ, ನಮಸ್ಕಾರ. ನಿಮ್ಮ ಹೆಸರಣ್ಣ?
ಮೋನೇಶ್.
ಸ್ವಲ್ಪ ಹತ್ರ ಇಟ್ಕಣ ಬಾಯ್ ತಕ.
ಮೋನೇಶ್.
ಮೋನೇಶ್. ಯಾವ ಊರಣ್ಣ?
ರಾಂಪುರ.
ರಾಂಪುರದಾರ. ಎಷ್ಟು ಹೇಳಿರಿ ನೀವು?
1.50.
1.50 ಹೇಳಿರಿ. ಅಂದಾಜ್ ಬಿಡೋದಣ್ಣ?
ಅಣ್ಣ.
ಏನ್ ಅಂದಾಜ್ ಬಿಡೋದ್ ಎಷ್ಟು ಬಿಡ್ತೀರಿ?
ಅಣ್ಣ, 1.40 ಹಿಂಗ.
ಯಾರು ಕೇಳ್ಯಾರ ಆಗ್ಲೇ?
ಇಲ್ಲ ಅಣ್ಣ, ಯಾರು ಬಂದಿಲ್ಲ ಮತ್ತೆ.
ಯಾರು ಬಂದಿಲ್ಲ. ಯಾವಾಗ ಬಂದಿರಿ ಜಾತ್ರೆ?
ಅಣ್ಣ, ಮುಂಜಾನೆ ಬಾ.
ಇವತ್ತು ಮುಂಜಾನೆ ಬಂದಿರಿ. ಎಷ್ಟೆಷ್ಟು ಅಲ್ಲಿ ಅದಾವ ನೀವು?
ಅಣ್ಣ, ಬಾಯ್ಗಲ್ತಾವ.
ಬಾಯ್ಗಲ್ತಾವ ಅಲ್ಲೇ. ಗಳೆಲ್ಲ ರೂಢಿ ಅದಾವ?
ಹಾ ಅಣ್ಣ.
ಎಸ್, ಇವ್ ಎರಡು ತಂದ್ರಿ ಅಣ್ಣ, ಇನ್ನ ತಂದ್ರಿ?
ಇಲ್ಲ ಅಣ್ಣ, ಎರಡ.
ಎರಡು ತಂದ್ರಿ. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ?
ಹಾ ಅಣ್ಣ.
ನಿಮ್ಮ ಹತ್ರ ಎಷ್ಟು ದಿನ ಇದ್ವು?
ಅಣ್ಣ, ಈಗ 5 ವರ್ಷ ಆತಣ್ಣ.
5 ವರ್ಷದ ಅಣ್ಣ. ಅಣ್ಣ, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಗೋವಿಂದಪ್ಪ ರೀ.
ಗೋವಿಂದಪ್ಪ. ಯಾವ ಊರಣ್ಣ?
ರಾಂಪುರ ಅಣ್ಣ.
ರಾಂಪುರದಾರ. ಎಷ್ಟ್ ಚೆನ್ನಾಗದ ಅಣ್ಣ. ಎಲ್ಲಿ ತಂದಿದ್ದೆ ಅಣ್ಣ ನೀವು?
ನಾವು ಗಿಣಿಗೇರಿ ಅಂತ ಅಣ್ಣ.
ಗಿಣಿಗಿರಿ ಸಂತೆ ತಂದಿರಿ. ಇವಾಗ ಎಷ್ಟು ಹೇಳಿರಿ ಅಣ್ಣ ಇವಕ್ಕೆ?
ಜೊತೆ ಅಣ್ಣ?
ಹಾ.
ಜೊತೆ 1.50.
ಇವು ಜೋಡಿ ಅಣ್ಣ ಎರಡು? ಹಾ, ಒಂದು 1.50 ಹೇಳಿರಿ.
50 ಅಣ್ಣ.
ಯಾರು ಕೇಳ್ಯಾರಣ್ಣ?
ಕೇಳ್ಯಾರಣ್ಣ.
ಎಷ್ಟು ಕೇಳ್ಯಾರ?
1.15 ಕೇಳ್ಯಾರಣ್ಣ.
1.15 ಕೇಳ್ಯಾರ. ಅಂದಾಜು ಬಿಡೋದಣ್ಣ?
ಬಿಡೋದು 1.20 ಬಂದು ಬಿಡ್ತು ಅಣ್ಣ.
ಎಷ್ಟೆಷ್ಟು ಅಲ್ಲಿ ಅದಾವಣ್ಣ?
ಅದು ಈ ವರ್ಷ ಬಾಯಿ ಇರ್ತಾನೆ, ಇದು ಆರಲ್ಲಿ ಇದ್ದಾನೆ.
ಅದು ಆರಲ್ಲಿ ಐತಿ, ಇದು ಬಾಯ್ಗಲ್ ತಾನೆ. ನಿಮ್ ಫೋನ್ ನಂಬರ್ ಏನಾರ ಐತೆ ಅಣ್ಣ?
ಐತಣ್ಣ.
ಹೇಳಣ್ಣ.
70 222 622 65.
ತಾವರಗೇರಿ ಸಂತೆ ಅದೇ ಜಾತ್ರೆ ಹೆಂಗ್ ನಡೀತಣ್ಣ?
ಬೇಸ್ ನಡ್ತೀನಿ, ಚೆನ್ನಾಗಿ.
ಬೇಸ್ ನಡೀತಾ ಅಣ್ಣ? ಅಂದ್ರೆ ವರ್ಷ ವರ್ಷ ಬರ್ತೀರಿ ಇಲ್ಲಿ?
ಹಾ, ವರ್ಷ ವರ್ಷ ಆಗ್ತಾನೆ, ವರ್ಷ ಬರ್ತೀವಿ.
ನಿಮ್ಮ ಹೆಸರಣ್ಣ?
ಮಣಂಗ್ರೆ.
ಮಾಳಿಂಗ. ಯಾವ ಊರಣ್ಣ?
ಗರ್ಜಿನಾಳ.
ಗರ್ಜಿನಾಳ ರೀ. ಎಷ್ಟು ಹೇಳಿರಣ್ಣ ಎತ್ತ?
1.15.
1.15 ಕೇಳ್ಯಾರ. ಯಾರು ಕೇಳ್ಯಾರಣ್ಣ? ಎಷ್ಟು ಕಣ?
90 ಕೇಳ್ಯಾರ.
90 ಕೇಳ್ಯಾರ. ಅಂದಾಜು ಬಿಡೋದಣ್ಣ?
ಒಂದು.
ಒಂದಾದ್ರೆ ಬಿಡ್ತೀರಿ. ಎಷ್ಟೆಷ್ಟು ಅಲ್ಲಿ ಅದಾವಣ್ಣ?
ಈಗ ಆರಲ್ಲಿ.
ಆರಲ್ಲಿ ಅದಾವ ಎರಡು. ನಿಮ್ ತಕ್ಕ ಫೋನ್ ನಂಬರ್ ಏನಾರ ಐತೆ ಅಣ್ಣ ನಿಮ್ದು?
ಐತಿ.
ಹೇಳಣ್ಣ ಇದ್ರೆ.
774 8395 7887.
Thanks ಅಣ್ಣ.
YouTube channel?
ಹಾ.
ಯಾವ್ದಣ್ಣ ಯೂಟ್ಯೂಬ್?
Mfarming ಅಂತ ಐತಿ.